Hi, hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ Business Women Lifestyle in Kannada vlogs. Friends, ಇವತ್ತು ಸಂಡೇ ದಿನದ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸಿಟಿ ಬಿಸ್ನೆಸ್ಗಿಂತ ಹಳ್ಳಿ ಬಿಸ್ನೆಸ್ ಎಷ್ಟು ಬೆಸ್ಟು, ಅಲ್ಲೆಲ್ಲ ಏನು ಯೂಸ್ಫುಲ್ ಇದೆ ತಿಳಿಸಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದನ್ನು ಕೂಡ ಆನ್ಸರ್ ಮಾಡ್ತೀನಿ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, 6 ಓ ಕ್ಲಾಕ್ ಆಗಿದೆ, ಶಾಪ್ ಕೂಡ ಓಪನ್ ಮಾಡ್ತಾ ಇದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಪ್ರಜ್ವಲ್ ಕೂಡ ಮನೆಯಲ್ಲಿ ಇದ್ನಲ್ವ, ಸೊ ಹಾಗಾಗಿ ಅವನು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಇವಾಗ ನಾನು ಬೆಳಗಿನ ರೊಟೀನ್ ಎಲ್ಲನೂ ಮುಗಿಸ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಕ್ವಿಕ್ಕಾಗಿ ಆಗುವ ಹಾಗೇನೆ ಬಿಸಿಬೇಳೆ ಭಾತ್ನ ಮಾಡ್ಕೊಂಡಿದ್ದೆ. ಇದರ ಒಂದು ಕಂಪ್ಲೀಟ್ ರೆಸಿಪಿನ ನಾನು ಆಲ್ರೆಡಿ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಅದರಲ್ಲಿ ವೆರೈಟೀಸ್ ಆಫ್ ವೆಜ್ ರೆಸಿಪೀಸ್ಗಳಿದೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಪ್ರಜ್ವಲ್ಗೆ ಮತ್ತು ಅವ್ರ ಪಪ್ಪನಿಗೆ ಸ್ವಲ್ಪ ಬಿಸಿನೀರು, ನಿಂಬೆಹಣ್ಣು ಹಾಗೆ ಒಂದು ಸ್ವಲ್ಪ ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಡ್ತೀನಿ. ಅದನ್ನು ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ಡೈಜೆಸ್ಟ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಬೇಗನೆ ಕ್ಯೂರ್ ಆಗುತ್ತೆ. ಮಕ್ಕಳಿಗೆ ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಕೋಲ್ಡ್ ಆಗೋದು ಅಥವಾ ಗಂಟ್ಲು ಕಟ್ಟೋದು ಆ ರೀತಿ ಆದಾಗನೂ ಕೂಡ ಬಿಸಿನೀರಿಗೆ ಒಂದು ಸ್ವಲ್ಪ ಜೇನುತುಪ್ಪನ ಸೇರಿಸಿ ಕುಡಿಯೋದ್ರಿಂದ, ಇಲ್ಲಾಂದರೆ ಓನ್ಲಿ ಜೇನುತುಪ್ಪನ ತಿನ್ನಬೇಕು. ಈ ರೀತಿ ತಿನ್ನೋದ್ರಿಂದ ಗಂಟ್ಲು ಕಟ್ಟಿದಾಗ ಆಗೋದು ಅಥವಾ ಏನಾದರೂ ಉರಿತಾ ಇರುತ್ತೆ ನೀರು ಕುಡಿದ್ರೇನು ಏನಾದರೂ ತಿಂದ್ರೇನು, ಸೊ ಆ ಒಂದು ಪ್ರಾಬ್ಲಮ್ನ ಅವಾಯ್ಡ್ ಮಾಡ್ಬೋದು. ಸೊ ಜೇನುತುಪ್ಪ ತಿಂದ ನಂತರ ನೀವು ನೀರನ್ನು ಕುಡಿಯೋ ಹಾಗಿಲ್ಲ. ನೀರಲ್ಲಿ ನೀವು ನಿಂಬೆಹಣ್ಣು ಜೇನುತುಪ್ಪನ ಸೇರಿಸಿ ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ನೆನಪಿರಲಿ, ಜೇನುತುಪ್ಪ ತಿಂದ ನಂತರ ನೀವು ನೀರನ್ನು ಕುಡಿದ್ರೆ ಕೆಮ್ಮಾಗುತ್ತೆ. ಸೊ ಈ ಒಂದು ಟಿಪ್ಸ್ ನೆನಪಿರಲಿ ನಿಮಗೆ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಅಡುಗೆಗೆ ರೆಡಿ ಮಾಡಿಕೊಂಡು ಇವಾಗ ಈ ಕಡೆ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ನಾನು ಸಂಡೇ ಟ್ಯೂಸ್ಡೇ ಹಾಗೇನಿಲ್ಲ, ಡೈಲಿ ನನಗೆ ಸ್ಪೆಷಲ್ ಡೇನೇ. ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ನಂತರ ಎಲ್ರಿಗೂ ಈ ರೀತಿ ಪೂಜೆನ ಮಾಡಿನೇ ನಾನು ಬೆಳಿಗ್ಗೆ ಏನು ಬೇಕು ಅದೆಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಸೊ ಇವತ್ತು ಇದೆ ಅಂತಲ್ಲ, ಈ ರೊಟೀನ್ನ ಕಂಪ್ಲೀಟಾಗಿ ಈ ರೀತಿ ಹೆಣ್ಮಕ್ಳು ಮನೆಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆಯೇ ನಿಮಗೂ ಕೂಡ ಮನೆಯಲ್ಲಿ ಒಂಥರ ಫ್ರೆಶ್ನೆಸ್ನ ಫೀಲ್ ಮಾಡ್ಕೊಳ್ತೀರಾ. ಸೊ ಇವತ್ತಿನ ವಾರ ಇದೇ ಮಾಡಬೇಕು, ನೀಟಾಗಿ ಇಟ್ಕೊಳ್ಳೋದು, ನೆಕ್ಸ್ಟ್ ಡೇ ಸಂಡೇ ಅಂತೇಳಿ ಹಾಗೆಯೇ ಬಿಡೋದು, ಈ ರೀತಿ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಸೊ ನೀವು ಮಾರ್ನಿಂಗ್ ಎದ್ದು ಈ ರೀತಿ ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೊಂಡ್ರೆ ಒಂಥರ ನಿಮಗೆ ರಿಫ್ರೆಶ್ ಫೀಲ್ ಇರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಸೊ ನೋಡಿ, ನಿಮಗೆ ಒಬ್ರೊಬ್ಬರ ರೊಟೀನು ಒಂದೊಂದು ರೀತಿ ಇರೋದ್ರಿಂದ ಅವ್ರವ್ರ ರೊಟೀನ ಅವ್ರು ಫಾಲೋ ಅಪ್ ಮಾಡ್ತಾರೆ. ಬಟ್ ಈ ರೀತಿ ಮಾಡಿದರೆ ಬೆಸ್ಟ್ ಅಷ್ಟೇ. ಎಲ್ರಿಗೂ ಒಂಥರ ಮನೆಯಲ್ಲಿ ಪಾಸಿಟಿವ್ ವೈಬ್ ಇರುತ್ತೆ. ಅದು ಸ್ಪೆಷಲಿ ಶಾಪ್ ಅಥವಾ ಏನಾದರೂ ಬಿಸ್ನೆಸ್ ಇರೋರಿಗೆ ಈ ರೀತಿ ಮಾಡೋದು ಬೆಸ್ಟು. ಸೊ ಇವಾಗ ಈವ್ನಿಂಗ್ ಟೈಮಲ್ಲಿ ಒಂದು ಸ್ನ್ಯಾಕ್ಸ್ನ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕಾಳುಗಳನ್ನು ನೆನೆ ಹಾಕಿಡ್ತಾ ಇದ್ದೀನಿ. ಈ ರೀತಿ ಕಾಳುಗಳಿಂದ ನೀವು ಸ್ನ್ಯಾಕ್ಸನ್ನು ಮಾಡೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಇದರ ರೆಸಿಪಿನ ನಾನು ನಾಳಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಮೃತ ಬೆಳ್ಳಿ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರಿ. ಸೊ ಹಾಗಾಗಿ ಆ ಎಲೆಗಳನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ಒಂದು ಜೀರ್ಣಕ್ರಿಯೆ ಆಗಿರ್ಬೋದು, ನಮ್ಮ ಹೆಲ್ತನ್ನು ರೀಬೂಸ್ಟ್ ಮಾಡುವಂಥ ಒಂದು ಕೆಲಸನ ಮಾಡುತ್ತೆ. ಇದನ್ನು ಜಸ್ಟ್ ನೀರಿನಲ್ಲಿ ಕುದಿಸಿ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಅಥವಾ ಜೇನುತುಪ್ಪನ ಹಾಕ್ಕೊಂಡು ಕುಡಿಯೋದು, ಇಲ್ಲಾಂದರೆ ಹಾಗೇನೂ ಕೂಡ ಕುಡಿಬೋದು. ಕಾಳುಗಳ ನೀರು ಯಾವ ರೀತಿ ಇರುತ್ತಲ್ವ, ಸೇಮ್ ಅದೇ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಕಹಿ ಇರುತ್ತೆ, ಒಳ್ಳೆಯದೆಲ್ಲ ಕಹಿ ಇರುತ್ತೆ ಅನ್ನೋ ಹಾಗೇನೆ ಇದನ್ನು ಕೂಡ ಹಾಗೇನೆ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಟೀ ಕೂಡ ರೆಡಿಯಾಗಿದೆ. ಈ ಕಡೆ ಅಮೃತ ಬೆಳ್ಳಿಯ ಜ್ಯೂಸ್ ಕೂಡ ರೆಡಿಯಾಗಿದೆ. ಮಾರ್ಕೆಟ್ಗಳಲ್ಲಿ ನಿಮಗೆ ಇದ್ರ ಪೌಡರ್ ಕೂಡ ಸಿಗುತ್ತೆ, ನೀವು ಒಂದ್ಸರಿ ಚೆಕ್ ಮಾಡ್ಬೋದು. ಸೊ ಇಲ್ಲಿ ನಾನು ಪ್ರಜ್ವಲ್ ಬ್ಯಾಂಗಲ್ಸ್ನ ಕೊಟ್ಟಿದ್ನಲ್ವ, ಈ ಒಂದು ಬ್ಯಾಂಗಲ್ಸ್ಗಳನ್ನು ಸೇಫಾಗಿ ನಾವು ಸ್ಟೋರ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಒಡೆದೋದ್ರಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಸೊ ಇದನ್ನು ಹಾಗೇನೆ ಇಡೋಣ ಅಂತ ಅಂದ್ಕೊಳ್ತೀವಿ, ಬಟ್ ಇದನ್ನು ವೇರ್ ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ಒಂದೊಂದು ಸಲ ಇದನ್ನು ಕ್ಯಾರಿ ಮಾಡಬೇಕಂದ್ರೆ ಅಲ್ಲಲ್ಲಿ ಇಟ್ಟಲ್ಲಿನೇ ಇದು ಹಾಳಾಗ್ತಾ ಇರುತ್ತೆ. ಸೊ ಅದನ್ನು ನೀವು ಈ ರೀತಿ ಓಲ್ಡ್ ರಬ್ಬರ್ ಬ್ಯಾಂಡ್ ಇರುತ್ತಲ್ವ, ಅದರಲ್ಲಿ ವಿಡಿಯೋದಲ್ಲಿ ತೋರಿಸ್ದಾಗೇ ಸೇರಿಸಿ ಇಟ್ಕೊಳ್ಳೋದ್ರಿಂದ ನೀವು ಸೇಫಾಗಿ ಕೂಡ ಇಡ್ಬೋದು. ಎಲ್ಲಾದರೂ ನೀವು ಔಟ್ಸೈಡ್ ಹೋಗುವಾಗ ಕ್ಯಾರಿ ಮಾಡ್ತೀರಾ ಅಂತಂದ್ರೂ ಕೂಡ ಈ ರೀತಿ ತೊಗೊಂಡೋದ್ರೆ ಗಾಜಿನ ಬಳೆಗಳು ಒಡೆಯೋದಿಲ್ಲ. ಸೊ ಈ ರೀತಿ ಹಲವಾರು ಟಿಪ್ಸ್ಗಳನ್ನು ನನ್ನ ಒಂದು ಆಲ್ ಇನ್ ಒನ್ ಟಿಪ್ಸ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಕಿಚನ್ಗೆ ಬೇಕಾದಂಥ ಟಿಪ್ಸ್ಗಳಾಗಿರ್ಬೋದು, ಎಲ್ಲ ರೀತಿಯ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಎಲ್ಲ ರೀತಿಯ ಟಿಪ್ಸ್ಗಳನ್ನು ಆ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕ್ ಕೂಡ ಬಯೋದಲ್ಲಿದೆ, ನಿಮಗೆ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಸೊ ಹಾಗೆಯೇ ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವಾಗ ಎಲ್ಲ ಊಟ ಮುಗಿಸ್ಕೊಂಡ ನಂತರ ಆಫ್ಟರ್ನೂನ್ ನಾನು ಇಲ್ಲಿ ಒಂದು ಚಟ್ನಿ ರೆಸಿಪಿನ ಮಾಡ್ತಾ ಇದ್ದೆ. ಈ ರೀತಿ ಸೊಪ್ಪುಗಳ ಸೀಸನ್ನಲ್ಲಿ ಈ ರೀತಿ ಒಂದು ಚಟ್ನಿನ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಬನ್ನಿ, ಈ ಒಂದು ಚಟ್ನಿ ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ಡಿಟೇಲ್ ಆಗಿ ತಿಳಿಸ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ, ಓಕೆನಾ? ಸೊ ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ 2 ಕಟ್ನಷ್ಟು ಪಾಲಕ್ ಸೊಪ್ಪು, 2 ಕಟ್ನಷ್ಟು ಮೆಂತ್ಯ ಸೊಪ್ಪು, ಹಾಗೆಯೇ 1 ಕಟ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಈ ಎಲ್ಲ ಸೊಪ್ಪುಗಳನ್ನು ಸೇರಿಸ್ಕೊಂಡು ಇವತ್ತು ಒಂದು ಚಟ್ನಿ ರೆಸಿಪಿನ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇದ್ರೆ ಮೊದಲಿಗೆ ಈ ಎಲ್ಲ ಸೊಪ್ಪುಗಳನ್ನು ನೀಟಾಗಿ ವಾಶ್ ಮಾಡ್ಕೊಂಡು ತಗೊಳ್ಳಿ. ಇವು ನೆಲದಲ್ಲಿ ಬೆಳೆಯೋದ್ರಿಂದ ಮಣ್ಣಿನ ಅಂಶ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಈ ಸೊಪ್ಪುಗಳನ್ನು ಒಂದು ಸಲ ಅಲ್ಲದೆ ಒಂದೆರಡು ಮೂರು ಸರಿ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ತಗೊಳ್ಳಿ. ನಂತರ ಇದರಲ್ಲಿ ಒಂದು ಸ್ವಲ್ಪ ನೀರಿನಂಶ ಇಲ್ಲಾರ ಥರ ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ತೆಗೆದಿಟ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೆಯೇ ಪಾಲಕ್ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಬೇಕಾದಂಥ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ಗೆ 2 ಈರುಳ್ಳಿನ ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಸ್ವಲ್ಪ ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಸಿಪ್ಪೆ ಬಿಡಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಈ ಒಂದು ಚಟ್ನಿಗೆ ಒಂದು ಸ್ವಲ್ಪ ಕಲರ್ ಬರೋದಕ್ಕೋಸ್ಕರ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ 2 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಈ ಹುಣಸೆ ಹಣ್ಣು ಹಾಕೋದ್ರಿಂದ ಈ ಚಟ್ನಿ ನೀವು 2 ಡೇಸ್ ಔಟ್ಸೈಡ್ ಇಟ್ಟರು ಹಾಳಾಗೋದಿಲ್ಲ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇದೆಲ್ಲವನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ಸೊ ಇಲ್ಲಿ ನೋಡ್ತಾ ಇದ್ರಲ್ವ, ಈ ರೀತಿಯಾಗಿರಬೇಕು, ಜಸ್ಟ್ ತರಿ ತರಿಯಾಗಿರಲಿ. ಸೊ ಆವಾಗನೇ ಈ ಒಂದು ಚಟ್ನಿಗೆ ಒಂದೊಳ್ಳೆ ಟೇಸ್ಟ್ ಇರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಈ ಚಟ್ನಿಗೆ ಬೇಕಾದಂತಹ ಈ ಮಸಾಲೆ ರೆಡಿಯಾಗಿದೆ. ಸೊ ಆನಿಯನ್ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಜಸ್ಟ್ ತರಿ ತರಿಯಾಗಿರ್ಬೇಕಷ್ಟೇ. ಸೊ ಅವಾಗನೇ ಅಲ್ಲಲ್ಲಿ ಬಾಯಲ್ಲಿ ಸಿಗ್ತಾ ಇದ್ರೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಇವಾಗ ಈ ಸೊಪ್ಪಿನ ಚಟ್ನಿ ಮಾಡೋದಕ್ಕೆ ಮಸಾಲ ರೆಡಿಯಾಗಿದೆ. ಈ ಚಟ್ನಿನ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪ್ಯಾನ್ಗೆ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಆಯಿಲನ್ನು ಹಾಕಿದ್ದೀನಿ. ಈ ಆಯಿಲ್ ಬಿಸಿ ಆದ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಹಾಗೆ ಜೀರಿಗೆಯನ್ನು ಕೂಡ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲವೂ ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಗೂ ಒಂದು ಸ್ವಲ್ಪ ಅಲ್ಲನೂ ಕೂಡ ಹಾಕೊಂಡು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನೂ ಕೂಡ ಹಾಕೊಂಡಿದ್ದೀನಿ. ನಂತರ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಂಡು ಇದನ್ನು ಕೂಡ ಅಷ್ಟೇ ಹೊಂಬಣ್ಣ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಒಂದೆರಡು ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊಂಡ ನಂತರ ನಾವು ಮೊದಲಿಗೆ ಹಸಿಯಾಗಿಯೇ ರುಬ್ಕೊಂಡಿದ್ವಲ್ವ ಬೆಳ್ಳುಳ್ಳಿ, ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ ಚಟ್ನಿ, ಸೊ ಅದನ್ನು ಇದರಲ್ಲಿ ಹಾಕಿ ಈ ಮಸಾಲ ಪೇಸ್ಟಲ್ಲಿರುವಂತಹ ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ಆಯಿಲಲ್ಲಿನೇ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇವಾಗನೇ ಬೇಕಂದರೆ ನೀವು ಉಪ್ಪು ಖಾರನ ಬ್ಯಾಲೆನ್ಸ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದೆಲ್ಲವೂ ಫ್ರೈ ಆಗಿ ಆಯಿಲ್ ಸಪ್ರೇಟ್ ಆದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಅರಿಶಿಣನೂ ಕೂಡ ಹಾಕ್ತಾ ಇದ್ದೀನಿ. ಇದೆಲ್ಲವೂ ಹಾಕಿದ ನಂತರ ಇದಕ್ಕೆ ನಾವು ಮೊದಲಿಗೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನು ಕೂಡ ಅಷ್ಟೇ ನೀಟಾಗಿ ಆಯಿಲಲ್ಲಿನೇ ಫ್ರೈ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ನಾವು ಜಾಸ್ತಿ ನೀರನ್ನು ಸೇರಿಸ್ಕೊಂಡಿಲ್ಲ ಅಲ್ವಾ, ಸೊ ಹಾಗಾಗಿ ಈ ಚಟ್ನಿ 2 ಡೇಸ್ ಔಟ್ಸೈಡ್ ಇಟ್ಟರು ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡ್ತಾ ಇದ್ರಲ್ವ, ಇದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲನೂ ಕಂಪ್ಲೀಟ್ ಆಗಿ ಹೋಗಿ ಈ ಸೊಪ್ಪುಗಳೆಲ್ಲ ಫ್ರೈ ಆಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಈ ಸೊಪ್ಪು ನೀಟಾಗಿ ಫ್ರೈ ಆಗಿರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಕಲರ್ಫುಲ್ ಆದಂತಹ ಈ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ. ಸೊ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಹಾಗೇನೆ ಬಿಟ್ಬಿಡಬೇಕು. ಸೊ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಆಯಿಲ್ ಸಪ್ರೇಟ್ ಆದ ನಂತರ ಈ ಚಟ್ನಿನ ಸರ್ವ್ ಮಾಡಬೇಕು. ಬಿಸಿಯಾಗಿರೋದಕ್ಕಿಂತ ಇದನ್ನು ಒಂದು 2 ಮಿನಿಟ್ಸ್ ಬಿಟ್ಟು ತಣ್ಣಗಾದ ನಂತರ ಸರ್ವ್ ಮಾಡಿದ್ರೇ ಈ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ನಿಂಬೆ ಹಣ್ಣನ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ರೈಸ್ ಜೊತೆಗೆ ಈ ಒಂದು ಚಟ್ನಿನ ಸರ್ವ್ ಮಾಡಿದರೆ ಒಂದಲ್ಲ ಎರಡು ತಟ್ಟೆಯಷ್ಟು ರೈಸನ್ನು ಖಾಲಿ ಮಾಡ್ತಾರೆ. ನಾನು ಮೊದಲೇ ಹೇಳಿದಾಗೆ ರೈಸ್ಗಿಂತ ಜಾಸ್ತಿ ಚಟ್ನಿನೇ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ.
ಈ ಒಂದು ಸೊಪ್ಪುಗಳ ಸೀಸನಲ್ಲಿ ಈ ರೀತಿ ಒಂದು ಚಟ್ನಿನ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಜಾಸ್ತಿ ಸೊಪ್ಪುಗಳನ್ನು ತಂದಾಗ ಸ್ಟೋರ್ ಮಾಡೋದು ಕಷ್ಟ ಅಲ್ವಾ? ಸೊ ಆವಾಗ ನೀವು ಈ ರೀತಿ ಒಂದು ಚಟ್ನಿನ ಮಾಡಿ ಸ್ಟೋರ್ ಮಾಡ್ಬೋದು. ನಿಮಗೆ ಬೇಕಾದಾಗ ಜಸ್ಟ್ ರೈಸ್ನ ಮಾಡಿಕೊಂಡು ಈ ಚಟ್ನಿನ ಹಾಕಿ, ತುಪ್ಪ ಹಾಕಿ ತಿಂತಾ ಇದ್ದರೆ ಹಾಗೇನೆ ತಿಂತಾನೆ ಇರ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ನೋಡ್ತಿರಲ್ವಾ, ಇವತ್ತಿನ ಈ ಒಂದು ಇನ್ಸ್ಟೆಂಟ್ ಚಟ್ನಿ ರೆಸಿಪಿ ನಿಮ್ಗೂ ಕೂಡ ಖಂಡಿತ ಇಷ್ಟ ಆಯ್ತಂತ ಅನ್ಕೊಂಡಿದ್ದೆ. ಮಧ್ಯಾಹ್ನ ಏನು ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲ ಅಂದಾಗ ಈ ರೀತಿ ರೈಸ್ ಜೊತೆಗೆ ಒಂದು ಚಟ್ನಿ ಇದ್ದರೆ ಯಾರು ಬೇಡ ಅಂತಾರಲ್ವ? ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಊಟ ಎಲ್ಲನೂ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇವಾಗ ಈವ್ನಿಂಗ್ ಟೈಮ್ ಪ್ರಜ್ವಲ್ ಸ್ನ್ಯಾಕ್ಸ್ ಬೇಕಂತ ಕೇಳ್ತಾ ಇದ್ದ. ಸೊ ಹಾಗೇನೆ ಇವತ್ತು ಫೈನಲ್ ಇಂಡಿಯಾ ಇಂಗ್ಲೆಂಡ್ ಮ್ಯಾಚ್ ಕೂಡ ಇತ್ತು. ಸೊ ನೋಡಿಕೊಂಡು ಮ್ಯಾಗಿನ ಮಾಡ್ತಾ ಇದ್ವಿ. ಪ್ರಜ್ವಲ್ ಕೈಯಿಂದನೇ ಮ್ಯಾಗಿ ಮಾಡಿಸಿದ್ದೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದ. ಬಟ್ ಫಸ್ಟ್ ಟೈಮ್ ಅಲ್ವಾ, ಸಿಲಿಂಡರ್ ಮುಂದೆ ಹೋಗೋದಕ್ಕೆ ಭಯ ಬೀಳ್ತಾ ಇದ್ದ. ಅವನಿಗೆ ಯಾವುದೂ ಅಡುಗೆ ಕೆಲಸ ಇವತ್ತಿಗೂ ಮಾಡಿಸಿಲ್ಲ. ಸೊ ಹಾಗಾಗಿ ಸೊ ನಿಮ್ಮ ಒಂದು ಕ್ವಶನ್ ಆಗಿತ್ತು, ಹಳ್ಳಿಗಳಲ್ಲಿ ವ್ಯಾಪಾರ ಮಾಡೋದು ಬೆಸ್ಟಾ, ಸಿಟಿಗಳಲ್ಲಿ ಬೆಸ್ಟಾ ಅಂತ. ಹಳ್ಳಿ ವ್ಯಾಪಾರ ಹಾಗೂ ಸಿಟಿ ವ್ಯಾಪಾರ ಅಂತ ಏನಿಲ್ಲ. ನೀವು ಎಲ್ಲಿ ಮಾಡ್ತೀರಾ, ನಿಮ್ಮ ಒಂದು ಟ್ಯಾಲೆಂಟ್ನ ಎಲ್ಲಿ ಚೆನ್ನಾಗಿ ತೋರಿಸ್ತೀರಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಬಿಸ್ನೆಸ್ಸಲ್ಲಿ ಒಂದಿನ ಆಗಿಲ್ಲ, ಒಂದಿನ ನಾವು ನೆಕ್ಸ್ಟ್ ಡೇ ನಾವು ಇನ್ನೊಂದ್ರ ಮೇಲೆ ಇಂಟ್ರೆಸ್ಟ್ ತೋರಿಸ್ತೀವಿ ಅಂದರೆ ನಡೆಯೋದೇ ಇಲ್ಲ. ಸೊ ಎಲ್ಲೇ ಆಗಲಿ ನಮ್ಮ ಹಾರ್ಡ್ ವರ್ಕ್ ಅಲ್ಲೇ ಇರಬೇಕು. ಸೊ ಇದ್ರ ಬಗ್ಗೆ ನೀವು ಡೀಟೇಲ್ಸ್ ಆಗಿ ತಿಳ್ಕೊಬೇಕು, ಹಳ್ಳಿ ಬಗ್ಗೆ ಹೇಗಿರುತ್ತೆ, ಸಿಟಿಗಳಲ್ಲಿ ಹೇಗಿರುತ್ತೆ ಅನ್ನೋದು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಚಾನಲಲ್ಲಿ ವಿಡಿಯೋ ಇದೆ, ನೀವು ಒಂದ್ಸಲ ಸರ್ಚ್ ಮಾಡಿ ಎಲ್ಲನೂ ತಿಳ್ಕೊಳ್ಬೋದು. ಬಟ್ ಆದರೆ ನಾನು ಹೇಳೋದಿಷ್ಟೇ, ನಮ್ಮ ಒಂದು ಪರಿಶ್ರಮ ಇಲ್ಲದೇ ಯಾವ ಕೆಲಸನೂ ಆಗೋದಿಲ್ಲ. ಸೊ ಫಸ್ಟ್ ನಾವು ಎದ್ದೇಳಬೇಕು, ವರ್ಕನ್ನ ಮಾಡಬೇಕಷ್ಟೇ. ಬಿಸ್ನೆಸ್ ಅಂದರೆ ಒಂದಿನ ಇರುತ್ತೆ, ಒಂದಿನ ಇರೋದಿಲ್ಲ. ಸೊ ಎಲ್ಲ ಟೈಮಲ್ಲಿ ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ, ಸೊ ಕಸ್ಟಮರ್ನ ನಾವು ಹೇಗೆ ಮಾಡ್ತೀವಿ, ಮಾಲ್ ಹೇಗೆ ಮೇಂಟೈನ್ ಮಾಡ್ತೀವಿ, ಅದ್ರ ಮೇಲೆ ನಮ್ಮ ಒಂದು ಬಿಸ್ನೆಸ್ ರನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಹಳ್ಳಿ ಸಿಟಿ ಅಂತ ಏನಿಲ್ಲ, ನೀವು ಮಾಡೋದಾದರೆ ಎಲ್ಲಾದರೂ ಮಾಡ್ಬೋದು. ಸೊ ನೀವು ಮಾಡೋದ್ರ ಮೇಲೇ ಬಿಸ್ನೆಸ್ ಡಿಪೆಂಡ್ ಆಗಿರುತ್ತೆ. ಸೊ ಹಾಗೆಯೇ ಅದಕ್ಕೆ ತಕ್ಕಂತೆ ಮಾರ್ಕೆಟ್ ಕೂಡ ನೀವು ಹುಡ್ಕೊಳ್ಬೇಕಾಗತ್ತೆ ಮತ್ತು ಕಸ್ಟಮರ್ಸ್ನ ನಿಮ್ಮ ಕಡೆ ಸೆಳಿಬೇಕಾಗತ್ತೆ. ಸೊ ನಾನು ಹೇಳ್ದಾಗೆ ಎಲ್ಲ ಕಡೆನೂ ನಿಮ್ಮ ಒಂದು ಪರ್ಫಾರ್ಮೆನ್ಸೇ ಅಲ್ಲಿ ವರ್ಕ್ ಆಗೋದು. ಸೊ ಹಾಗಾಗಿ ನೀವು ನೋಡಿಕೊಂಡು ಮಾಡಿ, ಓಕೆನಾ? ನೀವು ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದ್ರೇ ನೀವು ಬಿಸ್ನೆಸ್ಗೆ ಕಾಲಿಡೋದು ಬೆಸ್ಟು. ಸುಮ್ಮ ಸುಮ್ಮನೆ ಮಾಡಿ ಆಮೇಲೆ ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಇನ್ನೊಂದು ಮಾಡ್ತೀನಿ ಅನ್ನೋದಲ್ಲ. ನಿಮಗೆ ಅಲ್ಲಿ ಇಂಟ್ರೆಸ್ಟ್ ಇರಬೇಕು, ಡೆಡಿಕೇಶನ್ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು. ಆವಾಗ ಆ ಒಂದು ಬಿಸ್ನೆಸ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ಸಕ್ಸಸ್ಫುಲ್ ಆಗೋದು. ನಾವು ಏನಾದರೂ ವರನ ಕೇಳ್ಕೊಂಡಿರ್ತೀವಿ, ಇಷ್ಟು ದಿನ ಗುಡಿಗೆ ಹೋಗಬೇಕು, ಇಷ್ಟು ಬೆಳಗ್ಗೆ ಎದ್ದೇಳಬೇಕು, ಇಷ್ಟು ಪೂಜೆ ಮಾಡಬೇಕಂತ. ಸೊ ಅದೇ ರೀತಿ ಬಿಸ್ನೆಸ್ ಕೂಡ ಅಷ್ಟೇ. ಅದರಲ್ಲಿ ನಾವು ಡೆಡಿಕೇಶನ್ನ ತೋರಿಸೋದ್ರಿಂದ, ನಾವು ಅದೇ ರೀತಿ ಹಾರ್ಡ್ ವರ್ಕ್ನ ಮಾಡೋದ್ರಿಂದ ಖಂಡಿತ ಸಕ್ಸಸ್ ಆಗುತ್ತೆ. ಸೊ ಅಲ್ಲಿ ಇಲ್ಲಿ ಅಂತ ಏನಿಲ್ಲ, ನಮ್ಮ ಒಂದು ಹಾರ್ಡ್ ವರ್ಕೇ ಅಲ್ಲಿ ಇಂಪಾರ್ಟೆಂಟ್ ಆಗೋದು. ಸೊ ನೋಡಿ ಮಾಡಿ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮ್ಯಾಗಿ ಕೂಡ ರೆಡಿ ಆಯಿತು. ಸೊ ನೀವು ಕೇಳಿದಂಥ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೇನು ಮ್ಯಾಚ್ ಕೂಡ ನಡೀತಾ ಇದೆ. ಮ್ಯಾಗಿನ ತಿನ್ಕೊಂಡು 9 ಓ ಕ್ಲಾಕಿಗೆ ಶಾಪನ್ನು ಕ್ಲೋಸ್ ಮಾಡಿ ಹೋದಷ್ಟು ಊಟನ <laughs> ಮಾಡಿ ರೆಸ್ಟ್ ಮಾಡೋದು. ಸೊ ಇದಾಗಿತ್ತು ಇವತ್ತಿನ ದಿನದ ಒಂದು ಫುಲ್ ಡೇ ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೆ ನಾಳೆ ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.